ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮಲಬದ್ಧತೆಯೇ ಸರ್ವರೋಗಕ್ಕೂ ಕಾರಣ, ಆ ಮಲಬದ್ಧತೆಗೆ ಶಾಶ್ವತ ಪರಿಹಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಸಾಮಾನ್ಯವಾಗಿ ನೆಗಡಿ, ಕೆಮ್ಮು, ಜ್ವರ ಬರ್ತವೆ. ಅದು ಹೆಚ್ಚಿಗೆಯಾಗಿ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳಾಗ್ತವೆ. ಇವನ್ ಸಂಧಿವಾತ, ಆಮವಾತ, ಚರ್ಮ ರೋಗಗಳು, ಆಟೋ ಇಮ್ಯೂನ್ ಡಿಸೀಸ್ಗಳು, B P, sugar, cholesterol, thyroid, cancer, ಯಾವುದೇ ರೋಗ ಬರಲಿ, ಅದರ ಹಿಂದೆ ಅಡಗಿರುವ ಒಂದು ಪ್ರಧಾನವಾಗಿರುವ ಕಾರಣ ಅಂತ ಹೇಳಿದ್ರೆ ಅದು ಮಲಬದ್ಧತೆಯ ಸಮಸ್ಯೆ. ಮಲಬದ್ಧತೆಯ ಸಮಸ್ಯೆಯಿಂದ ಕ್ಯಾನ್ಸರ್ ಹೇಗೆ ಬರುತ್ತೆ, ಮಲಬದ್ಧತೆಯ ಸಮಸ್ಯೆಯಿಂದ ಬಿ ಪಿ ಶುಗರ್ ಹೇಗೆ ಬರುತ್ತೆ, ಇದನ್ನು ನಾವು ತಿಳ್ಕೊಬೇಕಂದ್ರೆ ಸರಿಯಾಗಿ ಆಯುರ್ವೇದ ಶಾಸ್ತ್ರವನ್ನು ತಿಳ್ಕೊಬೇಕು. ಆತ್ಮೀಯರೇ, ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ದೋಷಗಳ ಅಸಮತೋಲನವೇ ರೋಗ ಉತ್ಪತ್ತಿಗೆ ಮೂಲ ಕಾರಣ ಅಂತ ಹೇಳಿ ನಾವು ಹೇಳ್ತೇವೆ. ವಾತದಿಂದ ಎಂಬತ್ತು ರೋಗ ಬರ್ತವೆ, ಪಿತ್ತದಿಂದ ಅರವತ್ತು ರೋಗ ಬರ್ತವೆ, ಕಫವಿಕಾರದಿಂದ ಇಪ್ಪತ್ತು ರೋಗ ಬರ್ತವೆ. ವಾತವಿಕಾರ, ಪಿತ್ತವಿಕಾರ, ಕಫವಿಕಾರಗಳು ಯಾಕಾಗ್ತವೆ? ಈ ವಿಕಾರ ಯಾಕಾಗ್ತವೆ? ಅದರ ಹಿಂದಿರುವ ಮೂಲ ಕಾರಣವೇ ಮಲವಿಕಾರ. ಯಾವಾಗ ಸರಿಯಾದ ರೀತಿಯಲ್ಲಿ ಮಲ ಶರೀರದಿಂದ ಹೊರ ಹೋಗೋದಿಲ್ವೋ, ಮಲ ಸಂಗ್ರಹಣೆ ಆಗುತ್ತೆ ಶರೀರದಲ್ಲಿ, ಅದು ದೋಷಗಳನ್ನು ವಿಕಾರ ಮಾಡುತ್ತೆ. ದೋಷ ಅಂದರೆ ಕೆಟ್ಟದ್ದಲ್ಲ, ದೋಷ ಸಾಮ್ಯಾವಸ್ಥೆಯಲ್ಲಿದ್ದರೆ ಅದು ಶರೀರವನ್ನು ಧಾರಣೆ ಮಾಡ್ತದೆ. ಅಂದರೆ ವಾತ ಅಂದ್ರೆ ಏನು? ಪ್ರಾಣ ಅದು. ಪಿತ್ತ ಅಂದ್ರೇನು? ಅದು ಕೂಡ ಪ್ರಾಣ ಶಕ್ತಿ ಅದು. ಕಫ ಅಂತ ಹೇಳಿದ್ರೇನು? ಅದು ಪ್ರಾಣದ ಶಕ್ತಿಯ ಸ್ಥಿರತೆಯನ್ನ ಕಾಪಾಡುವ ಒಂದು ಅದ್ಭುತವಾಗಿರ್ತಕ್ಕಂಥ ನಿಯಂತ್ರಕ ಶಕ್ತಿ ಅದು ಕೂಡ. ನಾವು ವಾತ ಅಂದ್ರೆ ಗ್ಯಾಸು, ಪಿತ್ತ ಅಂದ್ರೆ ಅಸಿಡಿಟಿ, ಕಫ ಅಂದ್ರೆ ಮೂಗಲ್ ಸೋರ್ತಕ್ಕಂಥದ್ದು ಅಷ್ಟೇ ತಿಳ್ಕೊಂಡ್ಬಿಟ್ಟಿದ್ದೆ. ಅದಲ್ಲ. ವಾತದಲ್ಲಿ ಪ್ರಾಣ, ಅಪಾನ, ವ್ಯಾನ, ಉದಾನ ಸಮಾನ. ಪಿತ್ತದಲ್ಲಿ ಪಾಚಕ, ರಂಜಕ, ಆಲೋಚಕ, ಭ್ರಾಜಕ, ಸಾಧಕ. ಕಫದಲ್ಲಿ ತರ್ಪಕ್, ಬೋಧಕ್, ಕ್ಲೇದಕ್, ಅವಲಂಬಕ್, ಕ್ಲೇದಕ್ ಅಂತ ಹೇಳಿ ಐದೈದು ರೀತಿಯ ಆ ಒಂದು ಅಂಶಗಳನ್ನ ನಾವು ಕಾಣಬಹುದು. ಐದೈದು ವಿಭಿನ್ನ ಪ್ರಕಾರದ ವಾತ, ಪಿತ್ತ, ಕಫಗಳನ್ನು ನಾವು ಕಾಣಬಹುದು. ಹಾಗೆ ಆ ದೋಷಗಳ ವಿಕಾರವೇ ರೋಗಕ್ಕೆ ಕಾರಣ.
ಯಾವಾಗ ಸಮಾನ ವಾಯು ಪಾಚಕ ಪಿತ್ತದಲ್ಲಿ, ಕ್ಲೇದಕ ಕಫದಲ್ಲಿ ವಿಕಾರ ಉಂಟಾಗ್ತದೆ, ಅಲ್ಲಿ ಜೀರ್ಣಾಂಗ ವ್ಯವಸ್ಥೆಯಲ್ಲಿರುವ ಆರ್ಗನ್ಸ್ಗಳಿಗೆ ತೊಂದರೆ ಉಂಟಾಗಿ ಅದರಿಂದ ಕಿಡ್ನಿ ಫೇಲ್ ಆಗ್ಬೋದು, ಅದರಿಂದ ಡಯಾಬಿಟಿಸ್ ಬರ್ಬೋದು, ಯಾಕಂದರೆ ಪ್ಯಾಂಕ್ರಿಯಾಸ್ ಕೂಡ ಹೊಟ್ಟೆಲಿದೆ, ಅದರಿಂದ ಫ್ಯಾಟಿ ಲಿವರ್ ಆಗ್ಬೋದು, ಅದರಿಂದ ಲಿವರ್ ಸಿರೋಸಿಸ್ ಬರ್ಬೋದು. ಅಂದರೆ ಹುಟ್ಟೋದೆಲ್ಲ ಇಲ್ಲಿಂದ ಅಲ್ವಾ? ಈ ಒಂದು ಅಂಗದಲ್ಲಿ ಪ್ರತ್ಯಂಗದಲ್ಲಿರ್ತಕ್ಕಂಥ ದೋಷಗಳ ಒಂದು ವಿಪರೀತವಾಗಿ ಅಸಮತೋಲನ ಆಗೋದ್ರಿಂದ ಇಷ್ಟೆಲ್ಲ ರೋಗ ಬರ್ತವೆ. ಮತ್ತು ಎಲ್ಲ ರೋಗಗಳಿಗೂ ಮಲ ಸಂಗ್ರಹಣೆಯಾಗಿ ಆ ದೋಷಗಳ ವಿಕಾರ ಆಗೋದೇ ಮೂಲ ಕಾರಣ ಅಂಥೇಳಿ ನಾವು ಸರಿಯಾಗಿ ಆಯುರ್ವೇದ ಶಾಸ್ತ್ರವನ್ನು ತಿಳಿದಾಗ ನಮಗೆ ಗೊತ್ತಾಗ್ತದೆ. ಹಾಗಾಗಿ ನಾವು ಯಾವುದೇ ರೋಗದ ಕಾರಣವನ್ನು ಹೇಳಬೇಕಾದ್ರೆ ಮೊದಲು ಅಜೀರ್ಣ ಮಲಬದ್ಧತೆ ಅಂತ ಹೇಳಿನೇ ಶುರು ಮಾಡ್ತೇವೆ. ಆ ಮಲಬದ್ಧತೆ ಯಾರಲ್ಲಿ ನಿವಾರಣೆ ಆಗ್ತದೆ, ಮಲಬದ್ಧತೆ ಯಾರಿಗಿರೋದಿಲ್ಲ ಅವರಿಗೆ ರೋಗನೇ ಉತ್ಪತ್ತಿನೇ ಆಗೋದಿಲ್ಲ. ನಮ್ಮ ಆಯುರ್ವೇದ ಪ್ರಕಾರ ಮೂರು ಮಲ ವಿಸರ್ಜನೆ ಆಗಬೇಕು ಅಂತ ಹೇಳ್ತಾರೆ. ಮೂರು ಸಲ ತಿಂತೀವಲ್ಲ, ಮೂರು ಸಲ ಹೊರಗೆ ಹಾಕ್ಬಿಡ್ಬೇಕು. ಆದರೆ ಮೂರು ಸಲ ಹೋಗ್ಲಿ, ಕನಿಷ್ಠ ಪಕ್ಷ ಎರಡು ಸರಿನಾದ್ರೂ ಮಲ ವಿಸರ್ಜನೆ ಆಗ್ಬೇಕು. ಅದು ಆಗದೇ ಇದ್ದರೆ ಶರೀರದಲ್ಲಿ ಮಲ ಸಂಗ್ರಹಣೆ ಆಗಿ ರೋಗ ಉತ್ಪತ್ತಿ ಆಗ್ತದೆ. ಕೆಲವು ಜನ ಪುಣ್ಯಾತ್ಮರು ವಾರಕ್ಕೊಂದ್ಸಲಿ ಮಲ ವಿಸರ್ಜನೆ ಹೋಗೋರು ಇದ್ದಾರೆ, ಅದನ್ನು ಸರಿನೂ ಅನ್ನೋರು ಇದ್ದಾರೆ, ವಾರಕ್ಕೊಂದ್ಸಲಿ ಏನು ನಡೀತದೆ ಅನ್ನೋರು ಇದ್ದಾರೆ. ಹಾಗಲ್ಲ, ಅದು ಅದು ಟಾಕ್ಸಿನ್. ಅದು ಮಲ ಟಾಯ್ಲೆಟ್ ಹೊರಗೆ ಹೋದಾಗ ಅದನ್ನು ನೋಡಿದ್ರೆ ನಮಗೆ ನೋಡ್ಲಿಕ್ಕೂ ಕೂಡ ಆಗದೇ ಇರೋಷ್ಟು ಒಂದೊಂದು ಸರಿ ಅಸಹ್ಯ ಅನ್ಸುತ್ತೆ, ಅಷ್ಟೊಂದಲ್ವಾ? ಹಾಗೆ ಅದನ್ನು ನೋಡದೆ ಮಾತ್ರ ಇರಬಾರ್ದು. ಯಾಕಂದರೆ ಮಲ ಅಂಟಂಟು ಹೋಗ್ತಾ ಇದೆ ಅಂದರೆ ಲಿವರಿಗೆ ಸಮಸ್ಯೆ ಇದೆ, ತುಂಬ ಹಳದಿ ಹೋಗ್ತಾ ಇದೆ ಅಂದರೆ ಜಾಯಿಂಡೀಸ್ ಆಗ್ತಿದೆ ಅಂತ ಅರ್ಥ, ತುಂಬ ಕಪ್ಪು ಕಪ್ಪು ಹೋಗ್ತಾ ಇದೆ ಅಂದರೆ ಲಿವರ್ನಲ್ಲಿ ಅಥವಾ ಕರಳಿನಲ್ಲಿ ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಅರ್ಥ, ತುಂಬ ಗಂಟು ಗಂಟು ಹೋಗ್ತಾ ಇದೆ, ಅಂಟಂಟು ಥರ ಹೋಗ್ತಾ ಇದೆ ಅಂತ ಹೇಳಿದ್ರೆ ನಾವು ಸರಿಯಾಗಿ ನೀರು ಕುಡಿತಾ ಇಲ್ಲ ಅಂತ ಅರ್ಥ, ನೀರಿನ ಅಂಶ ಕಡಿಮೆ ಆಗಿದೆ ಅಂತ ಅರ್ಥ. ಒಟ್ಟಿನಲ್ಲಿ ಮಲದರ್ಶನದಿಂದ ರೋಗಗಳನ್ನು ನಾವು ಪತ್ತೆ ಹಚ್ಚಬಹುದು. ಆ ಮಲ ವಿಸರ್ಜನೆ ಸರಿಯಾಗಿ ಆಗಬೇಕು. ಕೆಲವೊಬ್ರು ಹೊಟ್ಟೆಯಲ್ಲಂತೂ ಮಲ ಸಂಗ್ರಹಣೆ ಆಗಿ ಆಗಿ ಎಲ್ಲ ಹುಳ ಆಗಿಬಿಟ್ಟಿರ್ತದೆ. ಅದಕ್ಕೆ ನಮ್ಮ ಆಶ್ರಮದಲ್ಲಿ ನಾವು ಏನು ಮಾಡ್ತೇವೆ ಅಂದರೆ ಹೊಟ್ಟೆ ಶುದ್ಧೀಕರಣಕ್ಕೆ ಪಂಚಭೂತ ಶುದ್ಧಿ ಅಂತ ಕೊಡ್ತೇವೆ ಒಬ್ಬೊಬ್ಬರಿಗೆ. ನೋಡ್ಬೇಕು ಅವರು ಮೋಷನ್ ಒಂದೊಂದು ದಿವಸಕ್ಕೆ ಆ ಮೋಷನ್ ಆಗಿ ಹೊಟ್ಟೆ ಸ್ವಚ್ಛ ಆಗಿ ಕೆಲವೊಬ್ರು ಐದೈದು ಕೆ ಜಿ ಡೌನ್ ಆಗಿಬಿಡ್ತಾರೆ. ಅಂದ್ರೆ ಅಷ್ಟು ಹೊಲಸು ನಮ್ಮ ಶರೀರದಲ್ಲಿ ಸ್ಟಾಕ್ ಇರ್ತದೆ. ಅದಕ್ಕಾಗಿ ಈ ಮಲಬದ್ಧತೆ ನಿವಾರಣೆಗಾಗಿ ನೀವೇನು ಮಾಡಬೇಕು, ದಿನನಿತ್ಯ ಕೆಲವೊಂದಿಷ್ಟು ನಿಯಮಗಳನ್ನ ರೂಢಿಸ್ಕೊಳ್ಬೇಕು. ಮೊದಲು ಆಹಾರವನ್ನು ಕುಳಿತುಕೊಂಡು ತಿನ್ನೋದು ರೂಢಿ ಮಾಡ್ಕೊಳ್ಬೇಕು. ಅಗದಗದು ತಿನ್ನಬೇಕು. ಆಹಾರದ ನಂತರ ನೀರು ಕುಡಿದ್ರೆ ಅಜೀರ್ಣ ಆಗುತ್ತೆ, ಭೋಜನ ಅಂತೆ ವಿಷಮವಾರಿ ಅಂತ ಹೇಳಿ. ಅದಕ್ಕೆ ಆಹಾರದ ಅರ್ಧ ಗಂಟೆ ನಂತರ ನೀರು ಕುಡಿಬೇಕು. ಆಮೇಲೆ ಕುತ್ಕೊಂಡು ಪ್ರಸಾದ ಮಾಡಬೇಕು, ಸ್ಪೂನಲ್ಲಿ ಮಾಡಬಾರ್ದು, ಕೈಯಿಂದನೇ ಮಾಡಬೇಕು. ಇದರಿಂದ ಸಮಾನವಾಯು ಕ್ರಿಯಾಶೀಲ ಆಗುತ್ತೆ. ಆಮೇಲೆ ಫ್ರಿಜ್ನಲ್ಲಿರೋದು, ಕುಕ್ಕರ್ನಲ್ಲಿರೋ ಆಹಾರ ತಿನ್ನಬಾರ್ದು. ಬೇಕರಿ ಪದಾರ್ಥ, ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು ಮುಟ್ಟಬಾರ್ದು, ದುಶ್ಚಟಗಳನ್ನು ಮಾಡಬಾರ್ದು. ಹಾಗೆ ಮಾಂಸಾಹಾರದ ಸೇವನೆಯನ್ನು ನಿಲ್ಲಿಸೋದು ಬಹಳ ಒಳ್ಳೆಯದು, ಯಾಕಂದರೆ ಅದು ಕೂಡ ಮಲಬದ್ಧತೆ ಕಾರಣ ಆಗ್ತದೆ.
ಮಾಂಸ ಶರೀರದಿಂದ ಹೊರಗೆ ಹೋಗ್ಬೇಕಂದ್ರೆ ಕನಿಷ್ಠ ಪಕ್ಷ ಮೂವತ್ತಾರು ತಾಸು ಬೇಕಂದ್ರೆ ಎರಡು ಮೂರು ದಿವಸ ಟೈಮ್ ಆಯಿತು. ಅದು ಹೊಟ್ಟೆಯಲ್ಲಿ ಉಳಿದು ಏನಾಗಬಾರ್ದು ಪರಿಸ್ಥಿತಿ. ಅದಕ್ಕಾಗಿ ಸುಲಭವಾಗಿ ಜೀರ್ಣವಾಗುವ ಬೇಗ ಹೊರಗೆ ಹೋಗ್ತಕ್ಕಂಥ ಆಹಾರ ಅಂದರೆ ಸೊಪ್ಪು, ತರಕಾರಿ, ಹಣ್ಣು, ಇವುಗಳ ಬಳಕೆಯನ್ನು ಹೆಚ್ಚಾಗಿ ಮಾಡಬೇಕು. ಸಿರಿಧಾನ್ಯಗಳ ಸೇವನೆಯನ್ನು ಮಾಡಬೇಕು. ಹೀಗೆ ತುಪ್ಪ ಸೇವನೆ ಮಾಡಬೇಕು. ಆಹಾರದಲ್ಲಿ ತುಪ್ಪ ಬಹಳ ಮುಖ್ಯ. ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಇದರ ಸೇವನೆಯಿಂದಾಗಿ ನಮ್ಮಲ್ಲೇನಾಗುತ್ತೆ, ಸರಾಗವಾಗಿ ಮಲವಿಸರ್ಜನೆ ಆಗುತ್ತೆ, ಲೂಬ್ರಿಗೇಷನ್ ಚೆನ್ನಾಗಿರ್ತದೆ. ಅದರಲ್ಲಿರ್ತಕ್ಕಂಥ ಪ್ರೋಬಯೋಟಿಕ್ಸ್ಗಳು ನಮ್ಮ ಕರುಳಿನಲ್ಲಿರ್ತಕ್ಕಂಥ ಗಟ್ ಬ್ಯಾಕ್ಟೀರಿಯಾಗಳಿಗೆ ಒಳ್ಳೆ ಶಕ್ತಿಯ ಕೆಲಸ ಮಾಡ್ತವೆ. ಗಟ್ ಬ್ಯಾಕ್ಟೀರಿಯಾಸ್ಗಳೇ ನಮ್ಮ ಮಲವಿಸರ್ಜನೆ ಆಗ್ತಕ್ಕಂಥ ಮೂಲವಾಗಿರ್ತಕ್ಕಂಥ ಒಂದು ಶಕ್ತಿಯ ಕೆಲಸ ಮಾಡ್ತವೆ. ಆ ಬ್ಯಾಕ್ಟೀರಿಯಾಗಳು, ಒಳ್ಳೆ ಬ್ಯಾಕ್ಟೀರಿಯಾಗಳು ಕೊರಳಲ್ಲಿ ಎಲ್ಲಿ ಇರಲಿಲ್ಲ ಅಂದರೆ ಮತ್ತು ಕೆಟ್ಟ ಬ್ಯಾಕ್ಟೀರಿಯಾಗಳು ಸೇರ್ಕೊಳ್ತವೆ. ಪೈಲೋರಿಯಾ ಅಂತೇಳಿ, ಎಚ್ ಪೈಲೋರಿಯಾ ಅಂತೇಳಿ. ಅದು ಪಾಸಿಟಿವ್ ಇದ್ದರೆ ಮುಗದೇ ಹೋಯಿತು. ಕೆಲವು ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳಿಗೆ ಕಾರಣ ಆಗ್ತದೆ. ಹೀಗೆ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ನಾವು ರಕ್ಷಣೆ ಮಾಡಿಟ್ಕೊಳ್ತಕ್ಕಂಥ ಮೊಸರು, ಮಜ್ಜಿಗೆ, ಹಾಲು, ಬೆಣ್ಣೆ, ತುಪ್ಪ ಇವೆಲ್ಲ ಸೇವನೆ ಮಾಡೋದು, ಸೊಪ್ಪು, ತರಕಾರಿ, ಹಣ್ಣುಗಳ ಸೇವನೆಯನ್ನು ಮಾಡೋದು, ಆಹಾರದಲ್ಲಿ ಇಂಥ ಫೈಬರ್ ಅಂಶಯುಕ್ತವಾಗಿರ್ತಕ್ಕಂಥ ಆಹಾರಗಳನ್ನು ಸೇವನೆ ಮಾಡೋದ್ರಿಂದ ಮಲಬದ್ಧತೆಗೆ ಆಹಾರವೇ ಔಷಧಿವಾಗಿ ಕೆಲಸ ಮಾಡ್ತದೆ. ನಾವು ಮನೆ ಮದ್ದನ್ನು ಮಾಡ್ಕೊಳ್ಳೋದು ಮುಖ್ಯ ಅಲ್ಲ, ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಳ್ಳದಿದ್ರೆ ಸರಿ ಆಗೋದೇ ಇಲ್ಲ ಮಲಬದ್ಧತೆ ಸಮಸ್ಯೆ. ಮತ್ತು ರಾತ್ರಿ ಆರು ಗಂಟೆ ಒಳಗಡೆ ಆಹಾರ ಸೇವನೆ ಮಾಡಬೇಕು. ರಾತ್ರಿ ಲೇಟಾಗಿ ಸೇವನೆ ಮಾಡಿದ್ರೆ ಆಹಾರವನ್ನು ನಿಮಗೆ ಮಲಬದ್ಧತೆ ಏನು ಸಮಸ್ಯೆಗೆ ತಿಪ್ಪರ್ಲಾಗ ಹಾಕಿದರೂ ಪರಿಹಾರ ಸಿಗೋದಿಲ್ಲ. ರಾತ್ರಿ ಆರು ಗಂಟೆ ಒಳಗಡೆನೇ ಸೇವನೆ ಮಾಡಬೇಕು ಆಹಾರನ. ಆಮೇಲೆ ರಾತ್ರಿ ಮಲಗೋ ಸಂದರ್ಭದಲ್ಲಿ ಒಂದು ಗ್ಲಾಸ್ ಬಿಸಿ ಹಾಲಿಗೆ ಒಂದು ಮೂರು ಚಮಚ ಹರಳೆಣ್ಣೆ ಹಾಕಿ ಸೇವನೆ ಮಾಡಿದ್ರೆ ಒಂದು ಮೂರು ತಿಂಗಳು ಸತತವಾಗಿ ಸೇವನೆ ಮಾಡಿ, ಇದರಿಂದ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗ್ತದೆ. ಆಮೇಲೆ ಬೆಳಗ್ಗೆ ಒಂದು ಲೋಟ ಜೀರಿಗೆ ಕಷಾಯನಾದರೂ ಕುಡೀರಿ, ಅಥವಾ ಒಂದು ಲೋಟ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಆದರೂ ಕುಡೀರಿ, ಅಥವಾ ಒಂದು ಇಪ್ಪತ್ತು ಮೂವತ್ತು ಎಮ್ ಎಲ್ ಗೋಮೂತ್ರನಾದರೂ ಕುಡಿಬೋದು. ಹೀಗೆ ರಾತ್ರಿ ಹಾಲು ಮತ್ತು ಹರಳೆಣ್ಣೆ, ಬೆಳಗ್ಗೆದ್ದು ಈ ಗೋಮೂತ್ರ, ಜೀರಿಗೆ ಕಷಾಯ ಅಥವಾ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಇದೆಲ್ಲವನ್ನು ನೀವು ಬೆಳಗ್ಗೆ ಸೇವನೆ ಮಾಡೋದು. ಇದಿಷ್ಟು ಸತತವಾಗಿ ಒಂದು ಮೂರು ತಿಂಗಳವರೆಗೂ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮ್ಮ ಮಲಬದ್ಧತೆಯ ಸಮಸ್ಯೆಗೆ ನೀವು ಪರಿಹಾರವನ್ನು ಕಂಡುಕೊಳ್ಬೋದು. ಆಮೇಲೆ ಯೋಗಾಸನಗಳಲ್ಲಿ ಪವನ ಮುಕ್ತಾಸನ, ಮಂಡೂಕಾಸನ, ಪಶ್ಚಿಮೋತ್ತನಾಸನ, ಆಮೇಲೆ ಭುಜಂಗಾಸನ, ಇವೆಲ್ಲ ಆಸನಗಳನ್ನು ಮಾಡೋದು. ತಾಡಾಸನ, ತೀರೇಕ ತಾಡಾಸನ, ಇವೆಲ್ಲ ಆಸನಗಳನ್ನ ಮಾಡೋದ್ರಿಂದ ಬೆಳಗ್ಗೆದ್ದು ಬಿಸಿನೀರು ಕುಡಿಬೇಕು, ಎಲ್ಲ ಆಸನಗಳನ್ನ ಮಾಡಬೇಕು. ಹೀಗೆ ಮಾಡೋದ್ರಿಂದನೂ ಕೂಡ ಚೆನ್ನಾಗಿ ಹೊಟ್ಟೆ ಸ್ವಚ್ಛ ಆಗುತ್ತೆ, ಮಲಬದ್ಧತೆಯ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಮಧ್ಯಾಹ್ನ ಟೈಮಲ್ಲಿ ಒಂದು ಸ್ವಲ್ಪ ಬಿಸಿನೀರಿಗೆ ಒಂದು ಚಮಚ ಒಂದು ಅರ್ಧ ಚಮಚ ಸೈಂಧವ ಲವಣ, ಒಂದು ಎರಡು ಮೂರು ಚಮಚ ನಿಂಬೆಹಣ್ಣು ರಸ ಹಾಕಿ ಸೇವನೆ ಮಾಡೋದ್ರಿಂದನೂ ಕೂಡ ಹೊಟ್ಟೆ ಸ್ವಚ್ಛವಾಗಿ ಇರ್ತದೆ. ಇವಿಷ್ಟು ಮನೆಮದ್ದುಗಳನ್ನು ಮಾಡ್ಕೊಳ್ಳಿ. ನಿಮ್ಮದೇನೇ I B S, I B D, ಆಮೇಲೆ ಈ ಕ್ರೂರ ಕೋಷ್ಠ ಇರ್ತದೆ ಕೆಲವು ಜನರಿಗೆ, ಮೋಷನ್ನೇ ಸರಿಯಾಗಿ ಆಗೋದಿಲ್ಲ, ಕಠಿಣ ಕ್ರೂರ ಕೋಷ್ಠ ಅಂಥವು ಯಾವುದೇ ಇರಲಿ, heavy constipation, I B S, I B D ಏನೇ ಸಮಸ್ಯೆಗಳಿದ್ದರೂ ಕೂಡ ಅದಕ್ಕೆ ಈ ಮನೆಮದ್ದುಗಳಿಂದ ತಾವು ಪರಿಹಾರವನ್ನು ಕಂಡುಕೊಂಡು ಸುಖವಾಗಿ ಬದುಕ್ಬೋದು. ಸರಿಯಾಗಿ ಮಲವಿಸರ್ಜನೆ ಆದರೆ ದೇಹ ಹಗುರ ಇರ್ತದೆ. ಇಲ್ಲಾಂದರೆ ಇಡೀ ದಿವಸ ಏನು ಕೆಲಸ ಮಾಡಲಿಕ್ಕೂ ಮೂಡೇ ಇರೋದಿಲ್ಲ, ಮನಸ್ಸೇ ಇರೋದಿಲ್ಲ. ಅದಕ್ಕೆ ಮಲ ಸ್ವಚ್ಛವಾದರೆ ದೇಹ ಸ್ವಚ್ಛವಾದಂಗೆ, ದೇಹ ಸ್ವಚ್ಛವಾದರೆ ರೋಗ ಬರೋದಿಲ್ಲ. ಮಲಬದ್ಧತೆಗೆ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ಇದನ್ನು ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು, ಆಮೇಲೆ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರೋರು, ಏನಾದರೂ ಮೇಜರ್ ಸರ್ಜರಿ ಆಗಿರೋರು ಈ ಮನೆಮದ್ದನ್ನು ಬಳಸುವ ಹಾಗೆ ಇಲ್ಲ. ಉಳಿದಂತೆಲ್ಲರೂ ಈ ಮನೆಮದ್ದುಗಳನ್ನು ಬಳಸಿ ಇದರ ಪ್ರಯೋಜನನ ಪಡ್ಕೊಳ್ಬೋದು. ಆದ್ಮೇಲೆ ಗುಣವಾಗದ ಕಠಿಣ ಆರೋಗ್ಯದ ಸಮಸ್ಯೆಗಳನ್ನು ಯೋಗ ಆಯುರ್ವೇದದಿಂದ ಗುಣಪಡಿಸ್ಕೊಳ್ಬೋದು. ಆದರೆ ಸರಿಯಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಬೇಕಷ್ಟೆ. ನಾವು ಬದಲಾಗಬೇಕು. ನಾವು ಬದಲಾಗಬೇಕು ಅಂದರೆ ಏನು ಮಾಡಬೇಕು? ಯೋಗ ಮಾರ್ಗದಲ್ಲಿ ನಡೀಬೇಕು. ಅಂತಹ ಯೋಗ ಆಯುರ್ವೇದದ ಮಾರ್ಗದರ್ಶನವನ್ನು, ಆಹಾರ ಪದ್ಧತಿಯ ತಿಳುವಳಿಕೆಯನ್ನು ನೀಡುವ ವಿಶೇಷ ಐದು ದಿನದ ಯೋಗ ಶಿಬಿರ ಪ್ರತಿ ತಿಂಗಳು ನಮ್ಮ ಆಶ್ರಮದಲ್ಲಿ ನಡೀತಾ ಇದೆ. ಅಲ್ಲಿ ಆರೋಗ್ಯವಾಗಿ ಬದುಕುವ ಸೂತ್ರಗಳನ್ನು ನಾವು ತಿಳಿಸ್ಕೊಡ್ತೇವೆ. ಆಸ್ಪತ್ರೆಗಳ ಸವಾಸ ಬೇಡ, ಔಷಧಿಗಳ ಸವಾಸ ಬೇಡವೇ ಬೇಡ. ಅಂತಹ ಸೂತ್ರಗಳನ್ನು ತಾವು ಫಾಲೋ ಮಾಡಿದ್ದೆ ಆದರೆ ನೂರು ವರ್ಷ ಚೆನ್ನಾಗಿ ಆರೋಗ್ಯವಾಗಿ ಬದುಕಬಲ್ಲಿರಿ. ಅದಕ್ಕೆ ಪ್ರಯೋಗ ಮಾಡೋದು, ಪ್ರಯತ್ನ ಮಾಡೋದು ನಿಮ್ಮ ಕೈಲಿದೆ. ಆಸಕ್ತರು ಆ ಒಂದು ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.